ಸ್ನೇಹಿತರೆ, ನಾನಿದನ್ನ ನಿಮ್ಮೊಂದಿಗೆ ಹಂಚ್ಕೊಳ್ತಾ ಇರುವಂತಹ ವಿಷಯ, ನಾನು ನನ್ನ ಬಾಲ್ಯದ ಜೊತೆ ಮಾತಾಡಿದರೆ ಅನ್ನೋ ಒಂದು ವಿಷಯ. ಆ ಬಾಲ್ಯದ ಸ್ವಪ್ನದ ಜೊತೆ ಮಾತಾಡಿದ್ರೆ ಅನ್ನೋ ಒಂದು ವಿಷಯ ನನಗೆ ಈ ದಿನ ಪ್ರಸ್ತುತಪಡಿಸೋದಕ್ಕೆ ಅವಕಾಶವನ್ನ ನೀಡಿರ್ತಾರೆ. ಸ್ವಪ್ನ ಅಂದ್ರೆ ಏನು? ಎಲ್ರಿಗೂ ಗೊತ್ತಿರೋ ಹಾಗೆ ನಮ್ಮ ಸುಪ್ತ ಮನಸ್ಸಿನಲ್ಲಿ ಏನೆಲ್ಲ ಇರ್ತದೋ ಅದು ರಾತ್ರಿ ಹೊತ್ತಿನಲ್ಲಿ ನಮಗೆ ಸ್ವಪ್ನಗಳಾಗಿ ಬರ್ತದೆ. ಇನ್ನು ಬಾಲ್ಯದ ಸ್ವಪ್ನ ಅಂತ ಹೇಳಿದ್ರೆ, ಬಾಲ್ಯ ಅನ್ನೋದೇ ಸುಂದರ. ನಮ್ಮ ಈಗ ಫ್ರೆಂಡ್ ಹೇಳಿದಾಗೆ ಬಾಲ್ಯ ಅಂದ್ರೆ ಅದು ಒಂದು ಸುಂದರವಾದ ಹೂದೋಟ. ಅಲ್ಲಿ ಯಾವುದೇ ಆದ ಕಲ್ಮಶಗಳಾಗ್ಲಿ, ಬೇರೆ ತರದ ಕುಟಿಲತೆಗಳಾಗ್ಲಿ ಯಾವುದೇ ಇಲ್ಲದೆ ಇರತಕ್ಕಂತಹ ತುಂಬಾ ಸುಂದರವಾದ ಹೂದೋಟ. ಆ ಹೂದೋಟದಲ್ಲಿ ಹರಳಿದ ಸ್ವಪ್ನಗಳು. ಈಗ ನನ್ನ ಬಾಲ್ಯದಲ್ಲಿ ಹರಳಿದ ಸ್ವಪ್ನದ ಬಗ್ಗೆ ಮಾತಾಡ್ಬೇಕಾಗಿರ್ತದೆ. ನನಗೆ ಬಾಲ್ಯದಲ್ಲಿ ನನ್ನ ಗುರುಗಳು ನನಗೆ ತುಂಬಾ ಅಪೇಕ್ಷಣೀಯರು. ಆ ಸಂದರ್ಭದಲ್ಲಿ ನನಗನ್ಸಿದ್ದು ನಾನು ಒಬ್ಬ ಉತ್ತಮ ಗುರು ಆಗ್ಬೇಕು ಅಂತ ಹೇಳಿನೇ. ಸೊ BSc AG ಕಾಲೇಜಿಗೆ ಸೇರ್ಕೊಂಡೆ. ಅಲ್ಲಿ ನನಗೆ ಅನಿಸಿದ್ದು BSc AG ಮುಗಿಸಿ MSc AG ಮಾಡಿ PhD ಮಾಡಿ ಪ್ರೊಫೆಸರ್ ಆಗಬೇಕು ಅನ್ನೋದು ನನ್ನ ಏಕೈಕ ಗುರಿಯಾಗಿತ್ತು. ಆದರೆ ಈ ಜೀವನ ಅನ್ನೋ ಹೋರಾಟದಲ್ಲಿ ಆ ಜೀವನ ನನಗೆ ಇನ್ನು ನನ್ನ BSc AG ಮುಗಿತಿದ್ದಂಗೆ ಕೆಲಸ ಸಿಕ್ಬಿಡ್ತು, ಕೆಲಸಕ್ಕೆ ಸೇರ್ಕೊಂಡೆ. ಆದರೆ ನನ್ನ ಈ ಬಾಲ್ಯದ ಸ್ವಪ್ನ ಏನಿತ್ತಲ್ಲ ಅದು ನನ್ನನ್ನು ಸುಮ್ಮನೆ ಬಿಡಲಿಲ್ಲ. ಪ್ರತಿದಿನ ಪ್ರತಿ ಕ್ಷಣ ನನ್ನ ಕಚೇರಿಗೆ ಯಾರೇ ಬರಲಿ, ಸಾರ್ವಜನಿಕರು ಅಥವಾ ನನ್ನ ಕಚೇರಿಯ ಸಿಬ್ಬಂದಿ, ನನ್ನ ಮಕ್ಕಳು, ನನ್ನ ಕುಟುಂಬ ವರ್ಗದವರು ಎಲ್ರಿಗೂ ನನಗೆ ತಿಳಿದಿರ್ತಕ್ಕಂಥ ವಿಷಯನ ಪ್ರತಿದಿನ ಬೋಧನೆ ಮಾಡಬೇಕು ಅಂತ ಅನ್ನಿಸ್ತಾ ಇತ್ತು. ಹಾಗೆ ಪ್ರಮೋಷನ್ ಪಡೆದ ನಂತರನೂ ನಮ್ಮ ಇಲಾಖೆಯ ಹಿರಿಯ ಸಹೋದ್ಯೋಗಿಗಳಿಗೆ ತರಬೇತಿ ನೀಡಬೇಕಾಯ್ತು. ಹಾಗೇನೆ ನನ್ನ ಈ ಸ್ವಪ್ನ, ನನ್ನ ಬಾಲ್ಯದ ಸ್ವಪ್ನ ನನ್ನ ಜೊತೆ ಮಾತಾಡಿದ್ರಿಂದ ಈ ದಿನ ಈ ಸ್ಪಾರ್ಕ್ ಅಕಾಡೆಮಿಗೆ ಬಂದು ಸೇರೋಂತಾಗಿದೆ. ನನ್ನ ಸ್ವಪ್ನ ಅಂದರೆ ಹೇಗಿರಬೇಕು ಅಂದರೆ ಅದು ನಿದ್ದೆ ಬಾರದಂತಿರಬೇಕು ಅಂತೇಳಿ ಹಿರಿಯರು ಹೇಳಿರೋ ಹಾಗೆ ನನ್ನ ಬಾಲ್ಯದ ಸ್ವಪ್ನ ಈ ಕೆಲಸ ನನ್ನಿಂದ ಮಾಡಿಸಿದೆ. ವಂದನೆಗಳು.
ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರ. ನಾನು ಮುತ್ತು ರತ್ನಗಳನ್ನು ಬೀದಿಯಲ್ಲಿ ಅಳೆದು ಸಾಮ್ರಾಜ್ಯವನ್ನು ಆಳಿದಂತಹ ವಿಜಯನಗರ ಸಾಮ್ರಾಜ್ಯದಿಂದ ಬಂದಿರತಕ್ಕಂಥ ಇಟಗಿ ಪ್ರಭಾಕರ್ ಅಂತೇಳಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ತೆಲುಗುಳಿಯಲ್ಲಿ ಸಹ ಶಿಕ್ಷಕನಾಗಿ ಸೇವೆ ಸಲ್ಲಿಸುತ್ತಿದ್ದೇನೆ. ನನಗೆ ಬಂದಿರತಕ್ಕಂಥ ವಿಷಯ, ಯಶಸ್ಸು ಎಂದರೆ ನಿನ್ನ ಪ್ರಕಾರ ಏನು? ಯಶಸ್ಸು ಎಂದ ತಕ್ಷಣ ಎಲ್ಲರಿಗೂ ನೆನಪಾಗುವುದು ಕೇವಲ ಯಶಸ್ಸು ಎಂದರೆ ಎಲ್ಲರಿಗೂ ನೆನಪಾಗುವುದು ಕೇವಲ ಅವರ ಬದುಕಿನ ಕೆಲವು ಕ್ಷಣಗಳು ಮಾತ್ರ. ಯಶಸ್ಸು ಎಂಬುದು ಸೋಮಾರಿಯ ಸೊತ್ತಲ್ಲ. ಯಶಸ್ಸು ಎಂಬುದು ಸೋಮಾರಿಯ ಸೊತ್ತಲ್ಲ, ಶ್ರಮಿಕನ ಸಂಪತ್ತಾಗಿರ್ತದೆ ಹೊರತು ಶ್ರಮಿಕನ ಸಂಪತ್ತಾಗಿರ್ತದೆ. ಜೊತೆಗೆ ಯಶಸ್ಸು ಎಂದ ತಕ್ಷಣ ಕೋಟಿ ಕೋಟಿ ಹಣವನ್ನು ಗಳಿಸಿ, ಕೋಟಿ ಕೋಟಿ ಹಣವನ್ನು ಗಳಿಸಿ ಊಟ ಮಾಡದೇನೆ ಅನಾರೋಗ್ಯಕ್ಕೆ ತುತ್ತಾಗಿ, ರೋಗ ರುಜಿನಗಳಿಗೆ ತುತ್ತಾಗಿ ಸಾವನ್ನಪ್ಪುವುದಲ್ಲ. ಆಗರ್ಭ ವಸ್ತ್ರ ವಿನ್ಯಾಸವನ್ನು, ಆಗರ್ಭ ಆಭರಣಗಳನ್ನು, ಉಡುಗೆ ತೊಡುಗೆಗಳನ್ನು ತೊಟ್ಟು ನೀತು ಅಂಬಾನಿಯವರು ಅನುಭವಿಸಿದಂತಹ ದೊಡ್ಡ ಆಗರ್ಭ ಶ್ರೀಮಂತಿಕೆಯ ಜೀವನ ಒಂದು ಕಡೆ ಅವರ ಜೀವನದ ಯಶಸ್ಸಾದರೆ, ಅಪ್ಪಟ ಭಾರತದ ನಾರಿಯಂತೆ ಕರ್ನಾಟಕದ ಕಣ್ಮಣಿಯಾಗಿ ಸೀರೆಯನ್ನುಟ್ಟ ನಾರಿ ನಮ್ಮ ಸುಧಾಮೂರ್ತಿಯವರು ಸರಳ ಮತ್ತು ಸಂಯಮದ ಜೀವನವನ್ನು ನಡೆಸ್ತಕ್ಕಂಥದ್ದು ಸಹ ಅವರ ಯಶಸ್ಸಿನ ಒಂದು ಗುಟ್ಟಾಗಿದೆ. ಅದೇ ಜೊತೆಗೆ ಇಲ್ಲಿ ನಾವು ಮಾಡ್ತಕ್ಕಂಥ ಕೆಲವು ಈ ಸ್ಪಾರ್ಕ್ ಅಕಾಡೆಮಿಯ 5 ಜನ ದಿಗ್ಗಜರ ಈ ಕೆಲವು ಪ್ರಯತ್ನದಿಂದ ನಾವು ನೀವು ಎಲ್ಲರೂ ಸಂಯಮದಿಂದ, ಸಮಯದಿಂದ, ಪದೇ ಪದೇ ಪ್ರಯತ್ನದಿಂದ ನಾವು ನೀವೆಲ್ಲರೂ ಪ್ರಯತ್ನವನ್ನು ಪಟ್ಟಿದ್ದೇ ಆದರೆ ನಾವು ನೀವೆಲ್ಲರೂ ಸಹ ಒಂದು ಅತ್ಯುತ್ತಮವಾದ ಯಶಸ್ಸನ್ನು ಗಳಿಸ್ಬೋದು. ಅದರ ಜೊತೆ ಜೊತೆಗೆ ಯಶಸ್ಸು ಎಂಬುದು ಆಳಾಗಿ ದುಡಿದು ಅರಸನಾಗಿ ಉಣ್ಣುವಂತೆ ನಮ್ಮ ಬೆವರಿನ ನೀರನ್ನು ಇಳಿಸಿ ನಾವು ಅರಸನಾಗಿ ಉಂಡಾಗ ಮಾತ್ರ ನಮ್ಮ ಯಶಸ್ಸು ಸಕ್ಸಸ್ ಆಗುತ್ತೆ ಅಂತಕ್ಕಂಥ ಮಾತನ್ನು ಹೇಳ್ತಾ ಅವಕಾಶಕ್ಕಾಗಿ ಎಲ್ಲರಿಗೂ ವಂದಿಸ್ತಾ ನಾನು ಎರಡು ಮಾತನ್ನು ಮುಗಿಸ್ತೇನೆ. ಧನ್ಯವಾದಗಳು.
ಎಲ್ರಿಗೂ ನಮಸ್ಕಾರ. ಈ ಜನ ಮತ್ತು ಜಾನುವಾರುಗಳು ವಾಸ ಮಾಡುವ ಏಕೈಕ ಸ್ಥಳ, ಅದನ್ನ ನಾವೆಲ್ಲ ಊರು ಅಂತ ಕರಿತೀವಿ. ಆದ್ರೆ ಈ ಊರಿನಲ್ಲಿ ಜನ ಮಾತ್ರ ಮಾತಾಡ್ತಾರೆ, ಜಾನುವಾರುಗಳು ಮಾತಾಡೋದಿಲ್ಲ. ಈ ಜಾನುವಾರುಗಳು ಯಾಕೆ ಮಾತಾಡೋದಿಲ್ಲ ಅಂತ ತಿಳ್ಕೊಳ್ಬೇಕಾದ್ರೆ ಅದಕ್ಕೆ ಒಂದು ಘಟನೆ ಇದೆ. ಜನಗಳು ಮಾತಾಡ್ತಾರೆ, ಮಾತಾಡುವಂಥ ಜಾನುವಾರುಗಳು ಯಾವಾಗ ಮಾತಾಡೋದು ನೋಡಿದಿರ ನೀವು? ಯಾವುದು ಇಲ್ಲ ಅಂತ ನಾವು ಅನ್ಕೊಂಡಿದ್ದೀವಿ. ಈ ಒಂದು ಊರಲ್ಲಿ ಒಂದು ಮನೆಯಲ್ಲಿ ಒಬ್ಬ ಸೊಸೆ ಇರ್ತಾಳೆ. ಮನೆ ಮಂದಿ ಎಲ್ಲ ಹೊಲ ಕೆಲ್ಸಕ್ಕೆ ಹೋಗಿರ್ತಾರೆ. ಸೊಸೆ ಒಬ್ಬಳೇ ಮನೆ ಒಳಗಿರ್ತಾಳೆ. ಪಕ್ಕದ ಮನೆಯಿಂದ ಒಬ್ಬ ಅಜ್ಜಿ ಮನೆಗೆ ಬರ್ತಾ ಇರ್ತಾಳೆ ಮಜ್ಜಿಗೆ ಕೇಳಲಿಕ್ಕೆ. ಆ ಅಜ್ಜಿಗೆ ಮಜ್ಜಿಗೆ ಬೇಕು, ಆ ಸೊಸೆಗೆ ರಾಮಾಯಣ ಕತೆ ಕೇಳೋ ಆಸೆ ಇರ್ತದೆ. ಅಜ್ಜಿ ಕತೆ ಹೇಳು ಕತೆ ಹೇಳು ಅಂತ ಹೇಳ್ತಾಳೆ. ಆದ್ರೆ ಕತೆ ಹೇಳ್ತಾ ಕೂತ್ಕೊಂಡ್ರೆ ಜಾಸ್ತಿ ಟೈಮ್ ಆಗುತ್ತೆ, ರಾಮಾಯಣ ಹೇಳಿ ಮುಗಿಸೋದು ಅಷ್ಟೊಂದು ಸುಲಭದ ಕತೆ ಅಲ್ಲ. ಹಾಗಾಗಿ ಆ ಅಜ್ಜಿ ಹೇಳ್ತಾಳೆ, ನನಗೆ ಮಜ್ಜಿಗೆ ಕೊಟ್ಬಿಡು, ನನಗೆ ರಾಮಾಯಣ ಹೇಳ್ತೀನಿ ಅಂತ ಹೇಳ್ತಾಳೆ. ಅದಕ್ಕೆ ಸೊಸೆ ಮಜ್ಜಿಗೆ ಕೊಡ್ತಾಳೆ, ಅಜ್ಜಿ ಕತೆ ಹೇಳ್ತಾಳೆ. ಅದನ್ನ ನಾವು ಮಜ್ಜಿಗೆ ರಾಮಾಯಣ ಅಂತೀವಿ. ಆ ಮಜ್ಜಿಗೆ ರಾಮಾಯಣ ಮೂರೇ ಪದದಲ್ಲಿರ್ತದೆ. ಅದೇನದು? ದಶರಥನ ಕಂದ, ರಾವಣನ ಕೊಂದ, ಸೀತೆಯ ಕೊಂದ, ಇಷ್ಟೇ ರಾಮಾಯಣ, ಮುಂದಿನ ತಿಳ್ಕೊ ಅಂತ ಹೇಳಿ ಅಜ್ಜಿ ಮಜ್ಜಿಗೆ ಎತ್ಕೊಂಡು ಹೊರಟೋಗ್ತಾಳೆ. ಆದ್ರೆ ಇದನ್ನೆಲ್ಲ ಹೇಳ್ತಿರೋದು ಆ ಮನೆ ಒಳಗೆ ಒಂದು ಜಾನುವಾರು ಇರ್ತದೆ, ಅದು ಕೇಳಿಸ್ಕೊಂತಿರ್ತದೆ, ಅದು ಯಾರಿಗೂ ಏನು ಹೇಳಲಿಕ್ಕೆ ಆಗಲ್ಲ. ಆದ್ರೆ ಸೊಸೆ ಅನ್ಕೊಂತಾಳೆ, ಇದಕ್ಕೆ ಏನಾದ್ರೂ ಮಾತಾಡಕ್ ಬಂದಿದ್ರೆ ಏನಾಗ್ತಿತ್ತು ಅಂತ ಹೇಳ್ತಾಳೆ. ಅದಕ್ಕೆ ಯಾಕೆ ಮಾತಾಡಕ್ ಬರಲ್ಲ ಅಂತ ಅಜ್ಜಿನ ಮತ್ತೆ ಕೇಳ್ತಾಳೆ. ಅದೇನಂತಂದ್ರೆ, ದಶರಥ ಪುತ್ರ ಶೋಕದಲ್ಲಿ ನರಳ್ತಾ ಇರಬೇಕಾದ್ರೆ ರಾಮ, ಸೀತೆ, ಲಕ್ಷ್ಮಣ ಕಾಡಿಗೆ ಹೋಗಿರ್ತಾರೆ. ಆ ಸಂದರ್ಭದಲ್ಲಿ ದಶರಥ ತೀರ್ಕೊಂಡು ಹೋಗಿರ್ತಾರೆ. ಅವ್ರಿಗೆ ಪಿತೃ ಕಾರ್ಯ ಮಾಡ್ಲಿಕ್ಕೆ ಆಗಿರಲ್ಲ. ಸೀತೆ ಒಬ್ಬಳನ್ನೇ ಕಾಡಿನಲ್ಲಿ ಬಿಟ್ಟು ರಾಮ ಲಕ್ಷ್ಮಣರು ಆಹಾರ ಹುಡ್ಕೊಂಡು ಹೋಗಿರ್ತಾರೆ. ಆ ಸಂದರ್ಭದಲ್ಲಿ ಒಂದು ನದಿ ತೀರದಲ್ಲಿ ಸೀತೆ ಮಾತೆ ಇದ್ದಾಗ ದಶರಥ ನದಿಯಿಂದ ಎದ್ದು ಕೈ ಚಾಚಿ ನನಗೆ ಪಿಂಡ ಪ್ರದಾನ ಮಾಡಿಲ್ಲ, ನನಗೆ ಕೊಡು ಅಂತ ಹೇಳ್ತಾಳೆ. ಹಾಗಾಗಿ ಆ ಸೀತಾಮಾತೆ ಮರಳಲ್ಲಿ ಉಂಡೆ ಮಾಡಿ ಪಿಂಡ ಪ್ರದಾನ ಮಾಡ್ತಾಳೆ. ಈ ಸತ್ಯವನ್ನ ನೋಡಿರೋಂಥ ಈ ಜಾನುವಾರು ಹಸು ನೋಡಿರುತ್ತೆ. ರಾಮ ಲಕ್ಷ್ಮಣರು ಬಂದಾಗ ಈ ಸತ್ಯ ನೀನು ಹೇಳು ಅಂದಾಗ ಅದು ಹೇಳೋದಿಲ್ಲ, ನಾನು ನೋಡ್ಲಿಲ್ಲ ಅನ್ನತ್ತೆ. ನೀನೇನು ನೋಡ್ಲಿಲ್ಲ ಅಂತ ಹೇಳ್ತಿದ್ದಿ, ಇನ್ನು ಮುಂದೆ ನೀನು ಮಾತೇ ಆಡಬೇಡ ಅಂತ ಸೀತಾಮಾತೆ ಶಾಪ ಕೊಟ್ಟಿರ್ತಾರೆ. ಹಾಗಾಗಿ ಜಾನುವಾರುಗಳು ಇವಾಗ ಮಾತಾಡೋದಿಲ್ಲ. ಮಾತಾಡೋದಿದ್ದಿದ್ರೆ ಸತ್ಯ ಹೇಳ್ಬೇಕು. ಹಾಗಾಗಿ ನಾವು ಸತ್ಯವನ್ನೇ ಹೇಳ್ಬೇಕು. ಸತ್ಯ ಹೇಳಲಿಲ್ಲ ಅಂದ್ರೆ ನಾವು ಆ ಜಾನುವಾರು ರೀತಿ ಆಗ್ತೀವಿ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ಎರಡು ಮಾತಾಡಿ ಧನ್ಯವಾದಗಳು.
ಬಹಳ ಒಳ್ಳೆ ನಮ್ಮಿಸ್ಸು, ಏನ್ ಕೇಳಿದ್ರು ಎಸ್ ಎಸ್ಸು, ನಗ್ತಾ ನಗ್ತಾ ಮಾತಾಡಿಸ್ತಾರೆ, ಸ್ಕೂಲಿಗೆಲ್ಲ ಫೇಮಸ್ಸು, ಸ್ಕೂಲಿಗೆಲ್ಲ ಫೇಮಸ್ಸು. ಜಾಣ ಮರಿ ಅಂತಾರೆ, ಚಾಕ್ಲೇಟ್ ಇದ್ರೆ ಕೊಡ್ತಾರೆ, ಕೆನ್ನೆ ಸವರಿ ಬೆನ್ನು ತಟ್ಟಿ, ಕೆನ್ನೆ ಸವರಿ ಬೆನ್ನು ತಟ್ಟಿ, ಜಾಣ ಮರಿ ಅಂತಾರೆ, ಬಹಳ ಒಳ್ಳೆ ನಮ್ಮಿಸ್ಸು, ಏನ್ ಕೇಳಿದ್ರು ಎಸ್ ಎಸ್ಸು, ನಗ್ತಾ ನಗ್ತಾ ಮಾತಾಡ್ಸ್ತಾರೆ, ಸ್ಕೂಲಿಗೆಲ್ಲ ಫೇಮಸ್ಸು. ನೋಡಿ, ನಾವೆಲ್ಲ ಓದುವಾಗ ಶಾಲೆಯಲ್ಲಿ ಹಾಡು ಹೇಳಿದ ತಕ್ಷಣ ನಮ್ಗೆ ಏನಾಗ್ತಿತ್ತು? ಖುಷಿ ಆಗ್ತಿತ್ತು, ಸಂತೋಷ ಆಗ್ತಿತ್ತಲ್ವಾ? ಒಂದು ಹಾಡು, ಒಂದು ಚಾಕ್ಲೇಟ್ ನಮ್ಮನ್ನ ಇಷ್ಟೊಂದು ಸಂತೋಷಗೊಳಿಸ್ತಿರುವಾಗ, ಇಷ್ಟೊಂದು ಸಂತೋಷನ ಇಂದು ಶಾಲೆ ನಾವು ನಮ್ಮ ಮಕ್ಕಳು ಕಾಣ್ತಿದಾರ? ಕಾಣ್ತಾ ಇಲ್ಲ. ಸಂತೋಷ ಅನ್ನೋದೇ ಮಗುವಿನಲ್ಲಿ, ನಮ್ಮಲ್ಲಿ, ನಮ್ಮ ಮುಖದಲ್ಲಿ ಎದ್ದು ಕಾಣುವ ಒಂದು ದೊಡ್ಡ ವಜ್ರ ವೈಡೂರ್ಯ ಸಂಪತ್ತು. ಈ ಸಂತೋಷವನ್ನ ನಮ್ಮ ಬದುಕಿನ ಉದ್ದಕ್ಕೂ ನಾವು, ನಮ್ಮ ಮನೆಯವರು, ನಮ್ಮ ಮಕ್ಕಳು, ನಮ್ಮ ಮೊಮ್ಮಕ್ಕಳು ಸಂತೋಷ ಹೊಂದಿದ್ರೆ ಇಡೀ ಜಗತ್ತನ್ನೇ ಗೆಲ್ಬೋದು. ಜೀವನ ಒಂದೇ ಸರಿ ಕಣ್ರಿ ಬರೋದು. ಸಂತೋಷವಾಗಿರೋಣ, ನಮ್ಮ ಜೊತೆ ಇರೋರೆಲ್ಲರನ್ನೂ ಸಂತೋಷದಿಂದ ಇಟ್ಟಿರೋಣ. ಸುಸ್ಥಿರ ಸಮಾಜಕ್ಕಾಗಿ ಸಂತೋಷ ಹೊಂದಿದ್ರೆ ಸಾಕು, ನಮ್ಮ ಎಲ್ಲರೂ ಬದುಕು ಹಸನಾಗುತ್ತದೆ ಅಂತ ಹೇಳ್ತಾರೆ. ಹಾಗಾಗಿ ನಾವು ಸಂತೋಷವಾಗಿರೋಣ, ನಮ್ಮ ಜೊತೆಲಿರೋರನ್ನು ಸಂತೋಷ ಪಡಿಸೋಣ ಅಂತ ಹೇಳಿ ಅವಕಾಶ ಕೊಟ್ಟಿದ್ದಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳು.
ಎಲ್ಲರಿಗೂ ಸಂಜೆಯ ಶುಭ ನಮನಗಳು. ದೀಪ ತಾನು ಉರಿದು ತಾನು ಸುಟ್ಟು ಹೋದರೂ ಸಹ ತನ್ನ ಸ್ಥಳದಲ್ಲಿ ಇರುವಂಥ ಜಾಗಕ್ಕೆ ಬೆಳಕನ್ನು ನೀಡುತ್ತದೆ. ಆದರೆ ಅದು ಅದರ ವ್ಯಕ್ತಿತ್ವ. ಹಾಗೆಯೇ ಪ್ರತಿಯೊಬ್ಬರಲ್ಲೂ ಒಂದು ವ್ಯಕ್ತಿತ್ವ ಇರುತ್ತೆ. ಆ ವ್ಯಕ್ತಿತ್ವವನ್ನು ಅದನ್ನ ಪಾಲಿಸುತ್ತಾರಲ್ಲ, ಅವರು ಅದನ್ನ ಆ ವ್ಯಕ್ತಿತ್ವವನ್ನು ಪಾಲಿಸ್ತಾರಲ್ಲ, ಅವರು ಮುಂದುವರಿತಾರೆ. ನಾನು ವ್ಯಕ್ತಿತ್ವವನ್ನ, ಯಾವ ವ್ಯಕ್ತಿತ್ವವನ್ನ ಪಾಲಿಸ್ತಾ ಇದ್ದೀನಿ ಅಂದ್ರೆ ನಮ್ಮ ತಾಯಿ. ನಮ್ಮ ತಾಯಿನೇ ನನಗೆ ಮೊದಲ ಗುರು. ಯಾಕಂದ್ರೆ ನಮ್ಮ ತಾಯಿಯ ವ್ಯಕ್ತಿತ್ವವನ್ನ ನಾನು ಪಾಲಿಸ್ಕೊಂಡು ಬಂದಾಗ ಅವ್ರು ಏನೇನು ಹೇಳ್ತಾ ಇದ್ರು, ನನ್ನನ್ನು ಏನೇನು ಧೈರ್ಯ ತುಂಬ್ತಾ ಇದ್ರು, ಆ ಧೈರ್ಯ ತುಂಬಿದ್ಕೆ ನಾನು ಈ ದಿನ ಇಲ್ಲಿ ಬಂದು ನಿಂತಿರೋದಕ್ಕೆ ಸಾಧ್ಯ. ಪ್ರತಿಯೊಬ್ಬರ ಜೀವನದಲ್ಲೂ ಒಬ್ಬೊಬ್ಬರ ವ್ಯಕ್ತಿತ್ವದ ಪ್ರಭಾವ ಇದೆ ಅಂತ ಒಪ್ಕೋತೀರಿ ತಾನೇ? ಎಲ್ಲರೂ ಅವರವರ ನಾವು ಹಾಗೇನೆ ಬೆಳೆಯಕ್ಕೆ ಸಾಧ್ಯನೇ ಇಲ್ಲ. ಒಬ್ಬರನ್ನ ನೋಡಿ ಅವರ ಅನುಕರಣೆ ಮಾಡಿ ಅವರು ಮಾಡಿದಂತಹ ಕೆಲಸ ಕಾರ್ಯಗಳನ್ನ ಒಪ್ಪಿಕೊಂಡು ನಾವು ಮುಂದುವರೆದಾಗ ನಮ್ಮ ಜೀವನ ಸಾರ್ಥಕ ಆಗ್ತದೆ. ನಾವು ಶಿಕ್ಷಕ ವೃತ್ತಿಯಲ್ಲಿದ್ದೀವಿ. ಶಿಕ್ಷಕರು ನಾವು ಯಾವ ರೀತಿ ಇರ್ತೀವಿ ಅಂತ ನಮ್ಮ ಮಕ್ಕಳು ನಮ್ಮನ್ನ ದಿನನಿತ್ಯ ಪಾಲಿಸ್ತಾ ಇರ್ತಾರೆ. ಆ ಮಕ್ಕಳನ್ನ ನಾವು ಒಳ್ಳೆಯ ವ್ಯಕ್ತಿತ್ವವನ್ನ ಬೆಳೆಸೋಕೆ ನಾವು ಶಿಕ್ಷಕ ವೃತ್ತಿಲಿರೋರು ನಮಗೆ ಒಂದು ಸವಾಲಾಗಿ ಇದೆ. ನಾವು ವಿದ್ಯಾನ ಎಲ್ಲ ಯಾರು ಬೇಕಾದ್ರೂ ಕಲಿಸ್ಬೋದು, ಆದ್ರೆ ಮಾನವೀಯತೆ ಕಲಿಸ್ಬೇಕಾದದ್ದು ಎಲ್ಲರ ಮುಖ್ಯವಾದಂತಹ ಕರ್ತವ್ಯ. ಆದ್ರಿಂದ ನಾವು ಶಿಕ್ಷಕರು ಎಲ್ಲರೂ ಪಣ ತೊಡಲೇಬೇಕು. ವ್ಯಕ್ತಿತ್ವ ಅನ್ನೋದು ಎಲ್ಲ ಕಡೆನೂ ದ್ವೇಷ, ಅಸೂಯೆ, ಜಾತೀಯತೆ, ಧರ್ಮ, ವಿಶೇಷ, ವಿಶ್ವಾಸಪಥ ಎಲ್ಲಾನು ಆಡ್ತಾ ಇದ್ದಾರೆ. ಆದ್ರಿಂದ ನಾವು ಪ್ರತಿಯೊಬ್ಬರು ಶಿಕ್ಷಕರು ಏನ್ ಬೆಳೆಸ್ಬೇಕು ಅಂದ್ರೆ ವಿದ್ಯಾ ಕಲ್ಸೋದು ಮಾಮೂಲಿ. ಈಗ ನಾನು 8ನೇ ಕ್ಲಾಸ್ ಹುಡುಗಿನೂ ಕರ್ಕೊಬಂದು ಮಾಡವ ನೀನು, ನಾನು ಒಂದ್ 2000 ರೂಪಾಯಿ ನೀನು ಕೊಡ್ತೀನಿ ಅಂದ್ರೆ ಮಾಡ್ಬಿಟ್ಟು ಹೋಗ್ತಾಳೆ ಪಾಠ. ಆದ್ರೆ ಮಾನವೀಯತೆನ ಹುಡುಗಿ ಕಲಿಸ್ಲಾರ್ದು. ಆದ್ರಿಂದ ನಾವು ಶಿಕ್ಷಕರಾದವರು ಮಾನವೀಯತೆಯನ್ನ ಕಲಿಸ್ಬೇಕಾದದ್ದು ನಮ್ದೆಲ್ಲ ಮುಖ್ಯವಾದಂತಹ ಕರ್ತವ್ಯ. ಸೊ ನಾನು ಒಂದು ಸ್ಟೋರಿ ಹೇಳ್ಬೇಕು ಅಂದ್ರೆ,
ನಾನು ನಿಮ್ಮ ಶೋಭಾ ಗುರುಮೂರ್ತಿ, ಬೆಳಗಾವಿಯಿಂದ. ಸೋಲೆ ಗೆಲುವಿನ ಸೋಪಾನ, ದುಡುಕದೆ ನಡೆ ನೀ ಜೋಪಾನ, ನೋವಲಿ ನೊಂದಿಹ ಬಂಧುವಿಗೆ ನೀಡುತ್ತ ಧೈರ್ಯ ಸಮಾಧಾನ, ನೀಡುತ್ತ ಧೈರ್ಯ ಸಮಾಧಾನ. ಹೌದು, ನಡೆಯುವವನೇ ಯಾವಾಗಲೂ ಗೆಲ್ತಾನೆ. ಯಾರು ಪ್ರಯತ್ನಶೀಲರಾಗಿರ್ತಾರೋ ಅವರೇ ಯಾವಾಗಲೂ ಸೋಲ್ತಾ ಇರ್ತಾರೆ. ಯಾವಾಗ ನಾವು ಸೋಲನ್ನು ಅನುಭವಿಸ್ತೀವೋ ಆವಾಗ ನಾವು ಹತಾಶರಾಗಿ ನಮ್ಮ ಪ್ರಯತ್ನವನ್ನು ಬಿಡ್ತಾ ಇರ್ತೀವಿ. ಆದರೆ ಯಾವಾಗಲೂ ನಾವು ಒಂದು ಮಾತನ್ನು ನೆನಪಿಟ್ಕೋಬೇಕು, ಸೋತಾಗ ಅದು ನಮ್ಮ ಗೆಲುವಿನ ಸೋಪಾನವನ್ನಾಗಿ ಮಾಡಿಕೊಳ್ಳಬೇಕೇ ವಿನಃ ನಾವು ಹಿಂಜರಿಯಬಾರದು ಅಂತೇಳಿ. ಇದಕ್ಕೆ ಒಂದು ಉತ್ತಮ ಉದಾಹರಣೆ ಅಂದ್ರೆ, ಇವತ್ತು ನಾವು ಏನೇನು ನೋಡ್ತಾ ಇದೀವಲ್ಲ, ಈ ಬಲ್ಬ್ ಕಂಡುಹಿಡಿದಂತ ಥಾಮಸ್ ಆಲ್ವಾ ಎಡಿಸನ್. ನೋಡಿ, ಥಾಮಸ್ ಆಲ್ವಾ ಎಡಿಸನ್ ಈ ಬಲ್ಬನ್ನ ಕಂಡು ಹಿಡಿಬೇಕಾದ್ರೆ 1000 ಬಾರಿ ಸೋಲ್ತಾರೆ. ಅವಾಗ ಪತ್ರಕರ್ತರು ಕೇಳ್ತಾರೆ, ನೀವು 1000 ಸಲ ಸೋತ ನಂತರ ಈ ಬಲ್ಬನ್ನ ಕಂಡು ಹಿಡಿದ್ರಲ್ಲ, ಆ 1000 ಒಂದು ಸೋಲನ್ನ ನೀವು ಬೇಸರ ಆಗ್ಲಿಲ್ವಾ, ಅದನ್ನ ಯಾವ ರೀತಿ ನೀವು ಅಂತ ಕೇಳಿದಾಗ ಅವಾಗ ಹೇಳ್ತಾರೆ ಅವರು, ನನಗೆ 1000 ತಪ್ಪುಗಳಲ್ಲಿ ಯಾವುದು ಸರಿ ಎಂಬುದು ನಾನು ತಿಳಿದುಕೊಳ್ಳಿಕ್ಕೆ ಸಾಧ್ಯ ಆಯಿತು ಅಂತ ಹೇಳಿ ಹೇಳ್ತಾನೆ. ಅದಕ್ಕಾಗಿ ಒಂದು ಕಡೆ ಮೊನಾಲಿಸಾ ಚಿತ್ರವನ್ನು ಬರೆದಂತಹ ಲಿಯೋನಾರ್ಡ್ ಡ ವಿಂಚಿ ಅಂತ ಅವ್ರು ಹೇಳ್ತಾರೆ. ಏನ್ ಹೇಳ್ತಾರಪ್ಪ ಅಂತಂದ್ರೆ, ಆವಿಷ್ಕಾರಗಳು ಆಕಸ್ಮಿಕಗಳಲ್ಲ, ಅವು ನಿರಂತರ ಶ್ರಮಕ್ಕೆ ಒಲಿದ ವರಗಳು ಅಂತ ಹೇಳ್ತಾರೆ. ಅದಕ್ಕಾಗಿ ಜೀವನದಲ್ಲಿ ನಾವು ಏನನ್ನಾದ್ರೂ ಸಾಧಿಸ್ಬೇಕಾದ್ರೆ ಅಡೆತಡೆಗಳು ಬರ್ತಿರ್ತವೆ, ಅವುಗಳನ್ನ ಎದುರಿಸ್ತಾ ನಾವು ಮುನ್ನಡೆಯೋಣ ಅಂತ ಹೇಳ್ತಾ ನನಗೆ ಇಲ್ಲಿವರೆಗೆ ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಂತ ತಮಗೆ ಧನ್ಯವಾದಗಳನ್ನ ಅರ್ಪಿಸ್ತೀನಿ. Thank you.